ನಮಸ್ತೆ boss, welcome to News with Nanna Voice. ಸ್ನೇಹಿತರೆ, ಕರ್ನಾಟಕ ಸರ್ಕಾರ ಅನ್ನಭಾಗ್ಯದಡಿಯಲ್ಲಿ ನೀಡುತ್ತಿದ್ದ ಹತ್ತು ಕೆಜಿ ಅಕ್ಕಿಗೆ ಬದಲಾಗಿ ಐದು ಕೆಜಿ ಅಕ್ಕಿ ಹಾಗೂ ಅದರ ಜೊತೆಗೆ ಇಂದಿರಾ ಕಿಟ್ ನೀಡುತ್ತೇವೆ ಎಂದು ಈಗಾಗಲೇ ಘೋಷಣೆ ಮಾಡಿದೆ. ಆದರೆ ಇತ್ತೀಚಿನ ಕೆಲವು ದಿನಗಳಿಂದ ಇಂದಿರಾ ಕಿಟ್ ಪಡೆಯಬೇಕಾದರೆ ಬಿಪಿಎಲ್ ಕುಟುಂಬಗಳು ನಾಲ್ಕು ನೂರು ರೂಪಾಯಿಯನ್ನು ನೀಡಬೇಕೆಂಬ ಒಂದು ಸಂದೇಶ ಎಲ್ಲ ಕಡೆ ಹರಿದಾಡುತ್ತಿದೆ. ಆದರೆ ಈ ಸಂದೇಶದಲ್ಲಿ ಎಷ್ಟು ನಿಜ ಇದೆ ಗೊತ್ತಾ? ನಿಮಗೆ ಈ ವಿಷಯ ತಿಳಿಯಬೇಕಾದರೆ ಈ ವಿಡಿಯೋನು ಕೊನೆಯ ತನಕ ನೋಡಿ ಹಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನುಮಾನಗಳಿಗೆ ಉತ್ತರ ಸಿಗುತ್ತೆ. ಇದೀಗ ಸಾಮಾಜಿಕ ಜಾಲತಾಣಗಳಲ್ಲಿ, ವಾಟ್ಸಪ್ ಗುಂಪುಗಳಲ್ಲಿ, ಫೇಸ್ಬುಕ್ಗಳಲ್ಲಿ ಹೀಗೆ ಒಂದು ಸಂದೇಶ ವೈರಲ್ ಆಗ್ತಾ ಇದೆ. ಈ ಸಂದೇಶದಲ್ಲಿ ಹೀಗೆ ಬರೆಯಲಾಗಿದೆ: ಇಂದಿರಾ ಕಿಟ್ ಉಚಿತವಲ್ಲ, ನಾನ್ನೂರು ರೂ ಪಾವತಿಸಿದರೆ ಮಾತ್ರವೇ ಉಚಿತ ಕಿಟ್ ಸಿಗುತ್ತೆ ಅಂತ. ಕೆಲವರು ಅದನ್ನು ನಂಬಿ ಮಧ್ಯವರ್ತಿಗಳಿಗೆ ಹಣ ಕೊಟ್ಟಿದ್ದಾರೆ ಅಂತೆ. ಈ ಸಂದೇಶದಲ್ಲಿ ಉಲ್ಲೇಖಿಸಿರುವ ನಾನ್ನೂರು ರೂ ಪಾವತಿ ಬಗ್ಗೆ ಯಾವುದೇ ಅಧಿಕೃತ ಮಾಹಿತಿ ಇಲ್ಲದಿದ್ದರೂ ಇದು ಜನರಲ್ಲಿ ಭಯ ಹುಟ್ಟಿಸಿದೆ. ಸರ್ಕಾರ ನಿಜವಾಗಿಯೂ ಹಣ ಕೇಳ್ತಿದೆಯಾ ಎಂಬ ಪ್ರಶ್ನೆ ಎಲ್ಲರ ಮನದಲ್ಲಿದೆ. ಸತ್ಯವೇನೆಂದರೆ ಈ ಸುದ್ದಿ ಸಂಪೂರ್ಣವಾಗಿ ಸುಳ್ಳು. ಸರ್ಕಾರದ ಯಾವ ವಿಭಾಗವೂ ಇಂದಿರಾ ಕಿಟ್ಗಾಗಿ ಹಣ ಕೇಳಿಲ್ಲ. AnnaBhagya ಯೋಜನೆಯಡಿಯಲ್ಲಿ ಬಿಪಿಎಲ್ ಮತ್ತು ಅಂತ್ಯೋದಯ ಕಾರ್ಡ್ ಹೊಂದಿರುವ ಕುಟುಂಬಗಳಿಗೆ ಉಚಿತವಾಗಿ ಅಕ್ಕಿ ಕಿಟ್ ಮತ್ತು ಇತರೆ ಆಹಾರ ಸಾಮಗ್ರಿಗಳನ್ನು ನೀಡಲಾಗುತ್ತಿದೆ. ಈ ಯೋಜನೆಯು ರಾಜ್ಯ ಸರ್ಕಾರದ ಒಂದು ಮಾನವೀಯ ಹಾಗೂ ಬಡ ಜನಪರ ಕ್ರಮವಾಗಿದೆ. ಇದರಲ್ಲಿ ಯಾವುದೇ ರೂಪದಲ್ಲಿ ಹಣ ಪಾವತಿ ಅನಿವಾರ್ಯವಿಲ್ಲ. ನಾಲ್ಕು ನೂರು ರೂಪಾಯಿ ಕೊಡಬೇಕೆಂಬುದಾದರೆ ಇದು ಸಂಪೂರ್ಣವಾಗಿ ಫೇಕ್ ನ್ಯೂಸ್. ಸರ್ಕಾರದ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಸ್ಪಷ್ಟವಾಗಿ ಹೇಳಿದೆ, ಇಂದಿರಾ ಕಿಟ್ಟನ್ನು ಪಡೆಯಲು ಹಣ ಪಾವತಿಸುವ ಅಗತ್ಯವಿಲ್ಲ ಎಂಬುದಾಗಿ. ಇಂತಹ ತಪ್ಪು ಸುದ್ದಿಗಳು ಹೆಚ್ಚು ಶ್ರಮಕ್ಕೆ ಒಳಪಡುತ್ತಿರುವ ಬಿಪಿಎಲ್ ಕುಟುಂಬಗಳ ಭರವಸೆಗಳನ್ನು ಕೆಡಿಸುತ್ತಿವೆ. ಕೆಲವೊಮ್ಮೆ ಕೆಲವು ದುರ್ಲಭ ಮಳಿಗೆದಾರರು ಅಥವಾ ಮಧ್ಯವರ್ತಿಗಳು ಈ ಸುದ್ದಿ ಬಳಸಿ ಹಣ ಮಾಡುವ ಉದಾಹರಣೆಗಳೂ ಇವೆ. ಅದಕ್ಕಾಗಿಯೇ ಸರ್ಕಾರ ಮತ್ತು ಮಾಧ್ಯಮಗಳು ಈ ರೀತಿಯ ವದಂತಿಗಳನ್ನು ಗಂಭೀರವಾಗಿ ನೋಡ್ತಿವೆ. ನೀವು ಯಾರಾದರೂ ಇಂದಿರಾ ಕಿಟ್ಗೆ ಹಣ ಕೇಳುತ್ತಿರುವವರನ್ನು ನೋಡಿದರೆ ದಯವಿಟ್ಟು ತಕ್ಷಣ ಸಂಬಂಧಿಸಿದ ಇಲಾಖೆಗಳಿಗೆ ದೂರು ನೀಡಿ. ಇದು ನಮ್ಮ ಹಕ್ಕು ಮತ್ತು ಜವಾಬ್ದಾರಿ. ನಮ್ಮಲ್ಲಿ ಹಲವರು ಇಂತಹ ಸಂದೇಶಗಳನ್ನು ನಂಬಿ ತಕ್ಷಣ ಶೇರ್ ಮಾಡ್ತೇವೆ. ಆದರೆ ನೀವು ಈ ರೀತಿಯ ಸಂದೇಶ ನೋಡಿ ಅಲ್ಲಿ ಫ್ಯಾಕ್ಟ್ ಚೆಕ್ ಇಲ್ಲದೆ ಯಾರೊಂದಿಗೂ ಹಣ ಕೊಡುವಂತಿಲ್ಲ. ಸರ್ಕಾರದಿಂದ ಸಿಗುವ ಯಾವುದೇ ಉಚಿತ ಯೋಜನೆಗಾಗಿ ಹಣ ಕೊಡುವ ಅಗತ್ಯವಿಲ್ಲ.
ನಿಮ್ಮ ಒಂದು ಶೇರ್ ಹಲವು ಜನರ ಕಣ್ಣು ತೆರೆಸಬಹುದು. ಈ ವಿಡಿಯೋವನ್ನು ನಿಖರ ಮಾಹಿತಿಯೊಂದಿಗೆ ನಿಮ್ಮ ವಾಟ್ಸಪ್ ಗುಂಪುಗಳಿಗೆ, ಕುಟುಂಬದವರಿಗೆ, ನಿಮ್ಮ ಹತ್ತಿರದವರಿಗೆ ಶೇರ್ ಮಾಡಿ. ನಿಮ್ಮ ನಂಬಿಕೆಗೆ ತಕ್ಕಂತಹ ನಿಜವಾದ ಸುದ್ದಿಯನ್ನು ತಲುಪಿಸೋದು ನನ್ನ ಕೆಲಸ. ಇದು ನಿಮ್ಮ ಚಾನೆಲ್ News with Nanna Voice. ನೀವು ನೋಡಿ, ಬೇರೆಯವರಿಗೂ ತಿಳಿಸಿ. ಈ ವಿಡಿಯೋ ನಿಮಗೆ ಉಪಯೋಗವಾಯಿತು ಅಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಥ ನಿಜವಾದ ಸುದ್ದಿ ಬೇಕಾದರೆ ನನ್ನ ಚಾನೆಲನ್ನು ವೀಕ್ಷಣೆ ಮಾಡಿ. ಧನ್ಯವಾದಗಳು.